ಕೂಡ ನಾವು ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಕೂಡ ಒಂದು ಕಾಲಾವಕಾಶವನ್ನು ಕೊಟ್ಟಿರ್ತೇವೆ. ಆ ಕಾಲಾವಕಾಶದ ಒಳಗೆ ನಮಗೆ ಅವರು ಯಾವುದೇ ರೀತಿಯಲ್ಲಿ ಸ್ಪಂದಿಸದೇ ಇದ್ದಲ್ಲಿ ನಾವು ಮುಂದಿನ ಇನ್ನು ಹತ್ತನೇ ತಾರೀಕು ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಸಜ್ಜಾಗ್ತಾ ಇದ್ದೀವಿ. ಇದೇ ಕ್ಯಾಸ್ ಇವತ್ತು ನಾವು ಕ್ಯಾಸಂಬಳ್ಳಿಯಲ್ಲಿ ಒಂದು ಪಿ ಯು ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಅಂಶವನ್ನು ಮುಂದಿಟ್ಕೊಂಡು ಈ ಒಂದು ಸಭೆಯನ್ನು ಹಮ್ಮಿಕೊಂಡಿರ್ತೇವೆ. ನಮ್ಮ ಹಿರಿಯ ಮುಖಂಡರಾದಂಥ ಸೋಮಸುಂದರ್ ರೆಡ್ಡಿ ಅವರು ಸುಮಾರು ವರ್ಷಗಳಿಂದ, ಒಂದು ಐದಾರು ವರ್ಷಗಳಿಂದ ಕ್ಯಾಸಂಬಳ್ಳಿ ಭಾಗದಲ್ಲಿ ಇರುವಂತಹ ಅಲ್ಲದೆ ಅವರು ಕಾಲ್ನಡಿಗೆ ಜಾಥಾಗಳನ್ನ ಮಾಡಿರ್ತಾರೆ, ಧರಣಿಗಳನ್ನ ಮಾಡಿರ್ತಾರೆ. ಡಿ ಸಿ ಇಂದ ಹಿಡಿದು, ತಹಸೀಲ್ದಾರಿಂದ ಹಿಡಿದು, ಬಿ ಒ ಇಂದ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳವರೆಗೂ ಕೂಡ ಅವರು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಕೂಡ ಅವರು ಕ್ಯಾಸಂಬಳ್ಳಿ ಭಾಗದಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಬೇಕಂತ ಮನವಿ ಪತ್ರಗಳನ್ನ ವಿವಿಧ ವಿವಿಧ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳ ಮುಖಾಂತರ ವೈಯಕ್ತಿಕವಾಗಿ ಅವರು ಸುಮಾರು ವರ್ಷಗಳಿಂದ ಹೋರಾಟನ ಮಾಡ್ಕೊ ಬಂದಿರ್ತಾರೆ. ಆದರೂ ಕೂಡ ಇದುವರೆಗೂ ಈ ಭಾಗದಲ್ಲಿ ಒಂದು ಪಿ ಯು ಕಾಲೇಜ್ ಅನ್ನೋದು ಮಂಜೂರಾಗಿಲ್ಲ. ಯಾಕೆ ಪಿ ಯು ಕಾಲೇಜ್ ಇಲ್ಲಿ ಮಂಜೂರು ಮಾಡ್ಬೇಕಂತ ಕೇಳ್ತಾ ಇದ್ದಾರೆ ಅಂತಂದ್ರೆ, ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಸುಮಾರು ಎಂಟು ಪ್ರೌಢಶಾಲೆಗಳಿದೆ. ಎಂಟು ಪ್ರೌಢಶಾಲೆಗಳಲ್ಲಿ ಕ್ಯಾಸಂಬಳ್ಳಿ ಒಂದು ಪ್ರೌಢಶಾಲೆಯಲ್ಲಿ ಮಾತ್ರ ಸುಮಾರು ಇನ್ನೂರ ಎಂಬತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಎಸ್ ಎಲ್ ಸಿಯಿಂದ ತೇರ್ಗಡೆ ಆಗ್ತಾ ಇದ್ದಾರೆ. ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಪಿ ಯು ನಾವು ಪದವಿ ಶಿಕ್ಷಣವನ್ನು ಪಡಿಬೇಕಂತಂದ್ರೆ ಅವರು ಇಲ್ಲಿಂದ ಕೆ ಜಿ ಎಫ್ಗೆ ಹೋಗ್ಬೇಕು, ಅಥವಾ ಗ್ರಾಮೀಣ ಭಾಗದಲ್ಲೇ ನೋಡಿದ್ರೆ ಸುಂದರಪಾಳ್ಯಕ್ಕೆ ಹೋಗ್ಬೇಕು. ಸುಂದರಪಾಳ್ಯಕ್ಕೆ ಇಲ್ಲಿಂದ ಹೋಗ್ಬೇಕಂತಂದ್ರೆ ಕ್ಯಾಸಂಬಳ್ಳಿಯಿಂದ ಬೇತ್ಮಂಗಳಿಗೆ ಬಂದು ಬೇತ್ಮಂಗಳಿಂದ ಮತ್ತೊಂದು ಬಸ್ಸನ್ನ ಬದಲಾವಣೆ ಮಾಡ್ಕೊಂಡು ಹೋಗಿರುವಂತ ಪರಿಸ್ಥಿತಿ ಇದೆ. ಆದ್ರೆ ಈ ಕ್ಯಾಸಂಬಳ್ಳಿ ಅನ್ನೋದು ಇಡೀ ರಾಜ್ಯದಲ್ಲೇ ಒಂದು ಹೆಸರನ್ನ ಪಡ್ಕೊಂಡಿರುವಂತ ಇದು ಭೂಮಿಯಾಗಿದೆ. ಇಡೀ ಕರ್ನಾಟಕಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಕೆ ಸಿ ರೆಡ್ಡಿ ಅವರು ಹುಟ್ಟಿದಂತ ಜನ್ಮಸ್ಥಳವಾಗಿದೆ. ಇವತ್ತು ಒಬ್ಬ ಮುಖ್ಯಮಂತ್ರಿಯ ಜನ್ಮಸ್ಥಳದಲ್ಲಿ ಮೂಲಭೂತ ಒಂದು ಹಕ್ಕುಗಳು, ಸೌಲಭ್ಯಗಳು ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಏನು ಭಾಗ ಎಲ್ಲ ಒಂದು ಕಡೆ ಕಡೆಗಣನೆಗೆ ಒಳಪಡ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನಿಸಬಹುದು. ಒಂದು ಮುಖ್ಯಮಂತ್ರಿಯನ್ನ ಕೊಟ್ಟಂತ ಈ ಕ್ಷೇತ್ರದಲ್ಲಿ ಒಂದು ಪಿ ಯು ಕಾಲೇಜ್ಗೋಸ್ಕರ ಸುಮಾರು ವರ್ಷಾನುಗಟ್ಲೆ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಗಳಿಗೆ ಕಣ್ಣು ಕಿವಿ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಇಡೀ ಇನ್ನು ಕ್ಯಾಸಂಬಳ್ಳಿಯಿಂದ ಕೆಜಿಎಫ್ ಕಾಲ್ನಡಿಗೆ ಮುಖಾಂತರ ಪಾಪ ಸೋಮಸುಂದರ ರೆಡ್ಡಿ ಅವ್ರನ್ನ ನೀವು ನೋಡಿದ್ರೆ ಅವರು ಹಿರಿಯ ಜೀವಿಗಳು, ಸುಮಾರು ಒಂದು ಅರವತ್ತು ವರ್ಷ ಆಗಿರುತ್ತೆ. ಅವರು ಈ ಒಂದು ವಿಚಾರವನ್ನು ಇಟ್ಕೊಂಡು ವರ್ಷಾನುಗಟ್ಲೆ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅವರ ವೈಯಕ್ತಿಕ ಲಾಭಕ್ಕಲ್ಲ, ಈ ಭಾಗದ ಒಂದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಅವರು ಈ ಹೋರಾಟನ ಮಾಡ್ತಾ ಇರೋದು. ಇದು ಒಂದು ಸಾಮಾಜಿಕ ಕಳಕಳಿಯ ವಿಚಾರವಾಗಿದೆ. ಈ ವಿಚಾರವಾಗಿ ಮೊನ್ನೆ ಶಾಸಕರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ, ಮೊನ್ನೆ ಸಂಸದರು ಕೊಟ್ಟಿದ್ದಾರೆ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ, ಮೊನ್ನೆ ಇಲಾಖೆ ಶಿಕ್ಷಣ ಇಲಾಖೆ ಸಚಿವರಿಗೂ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಯಾವುದೇ ಪತ್ರಗಳನ್ನ ಕೊಟ್ಟರು ಕೂಡ ಇದುವರೆಗೂ ಇಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಿಲ್ಲ.
ಆ ವಿಚಾರವಾಗಿ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಗಮನಕ್ಕೆ ತಂದಾಗ ನಾವು ಒಂದಷ್ಟು ಸಭೆಗಳನ್ನ ಮಾಡಿ ಕೊನೆಯದಾಗಿ ಈ ದಿನ ನಾವು ಈ ಪತ್ರಿಕೆ ಹೇಳಿಕೆಯನ್ನ ಮಾಡ್ತಾ ಇರೋದೇನಂತಂದ್ರೆ, ಇದೇ ಕೊನೆಯ ನಮ್ಮ ಒಂದು ಸಭೆ ಮತ್ತು ಮನವಿ ಆಗಿರುತ್ತೆ. ಇದನ್ನ ಬಿಟ್ಟು ಮುಂದೆ ನಾವು ಹೋಗೋದಾದ್ರೆ ನೇರವಾಗಿ ನಾವು ಅನಿರ್ದಿಷ್ಟ ಧರಣಿ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅನ್ನೋದನ್ನ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಮಾನ್ಯ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಿಗಾಗಿರ್ಬೋದು ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಒಂದು ಸಾಮಾಜಿಕ ಸಾರಿ ಏನು P U college P U college ಮಂಜೂರಾತಿ ಹೋರಾಟ ಸಮಿತಿ ವತಿಯಿಂದ ನಾವು ಈಗಾಗಲೇ ಸಭೆಯನ್ನ ಮಾಡಿ ಒಂದು ತೀರ್ಮಾನ ಕೈಗೊಂಡಿರ್ತೇವೆ. ಆ ತೀರ್ಮಾನದ ಪ್ರಕಾರ ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ನಮಗೆ ಯಾವುದೇ ಒಂದು ಸ್ಪಂದನೆ ನೀಡಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಒಂದು ಪ್ರತಿಭಟನೆಯನ್ನು ಅನಿರ್ದಿಷ್ಟ ಕಾಲ ನಾವು ಮಾಡಲಿಕ್ಕೆ ನಾವೆಲ್ಲ ಕೂಡ ಸಮಿತಿಯ ಮುಖಾಂತರ ಒಂದು ತೀರ್ಮಾನವನ್ನು ಕೈಗೊಂಡಿರ್ತೇವೆ. ಆ ತೀರ್ಮಾನದಂತೆ ಇವತ್ತು ನಮಗೆ ಎಲ್ಲಾ ರೀತಿಯ ಸಂಘಟನೆಗಳು, ದಲಿತ ಪರ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಾಹಿತಿ ಹಕ್ಕು ಸಂಘಟನೆಗಳಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲಾ ಸಂಘಟನೆಗಳು ಕೂಡ ಈ ದಿನ ನಮಗೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡಿ ಇಷ್ಟು ಜನ ಇಲ್ಲಿ ಸೇರ್ ಸೇರಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಏನು ಅಧಿಕಾರಿಗಳ ಅಥವಾ ಜನಪ್ರತಿನಿಧಿಗಳು ಸ್ಪಂದನೆ ಮಾಡದಿದ್ದಲ್ಲಿ ನಾವು ಹೋರಾಟವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುವುದಾಗಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರವಾಗಿ ನಾವು ತಿಳಿಸ್ಬೇಕಂತ ಇದೇ ವಿಚಾರವನ್ನ ಇಟ್ಕೊ ಇಟ್ಕೊಂಡು ಮುಂದಿಟ್ಕೊಂಡು ನೀವೆಲ್ಲ ಕೂಡ ಗಮನಿಸಬಹುದು. ಇಲ್ಲಿ ನೋಡಿ, ಅಣ್ಣ ಒಂದು ನಿಮಿಷ ಇಟ್ಕೊಳ್ಳಿ. ಇದೆಲ್ಲ ಕೂಡ ನಮ್ಮ ಸೋಮಸುಂದರ್ ರೆಡ್ಡಿ ಅವರು ಅವರ ಮುಂದಾಳತ್ವದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊ ಬಂದಿರುವಂತ ಒಂದು ಪತ್ರಿಕಾ ಹೇಳಿಕೆಗಳು. ಅವತ್ತಿಂದ ಕೂಡ ಅವ್ರು ಏನೆಲ್ಲ ಹೋರಾಟಗಳು ಮಾಡಿದೆ ಅದೆಲ್ಲ ಕೂಡ ಪತ್ರಿಕೆಗಳು ಬಂದಿದೆ ನೋಡಿ. ಇದು ಕ್ಯಾಸಂಬಳ್ಳಿ ಪಿ ಯು ಕಾಲೇಜು ಮಂಜೂರು ಮಾಡಲು ಒತ್ತಾಯ ಮಾಡಿರುವಂತದ್ದು. ಸುಮಾರು ಈ ರೀತಿ ಹೋರಾಟಗಳನ್ನ ಅವ್ರು ಮಾಡ್ಕೊ ಬಂದಿರ್ತಾರೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ಸ್ಪಂದನೆ ಇದುವರೆಗೂ ಸಿಕ್ಕಿಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಹೇಳ್ಬೇಕಂತಂದ್ರೆ, ಬರೀ ಭೂಮಿಯನ್ನ ಮಾತ್ರ ಹನ್ನೆರಡು ಎಕರೆ ಭೂಮಿಯನ್ನ ಕಾಲೇಜಿಗೆ ಮತ್ತೆ ಶಾಲೆಗಂತ ಮಂಜೂರು ಮಾಡಿರ್ತಾರೆ. ಮಂಜೂರು ಮಾಡಿದ ಬರೀ ಭೂಮಿಯನ್ನ ಮಂಜೂರು ಮಾಡಿದ್ದಾರೆ, ಆದ್ರೆ ಕಾಲೇಜನ್ನ ಮಂಜೂರು ಮಾಡಿಲ್ಲ. ಆ ಭೂಮಿ ಕೂಡ ಹನ್ನೆರಡು ಎಕರೆ ಭೂಮಿಯಲ್ಲಿ ನಾಲ್ಕು ಎಕರೆ ಭೂಮಿ ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ನಮ್ಮ ಹಿರಿಯ ನಾಯಕರಾದ ಸೋಮಸುಂದರ್ ರೆಡ್ಡಿ ಅವರು ಹಲವಾರು ರೀತಿಯಲ್ಲಿ ಏನ್ ತಹಸೀಲ್ದಾರ್ ಅವ್ರಿಗಿರ್ಬೋದು, ಬಿ ಅವ್ರು ಇರ್ಬೋದು, ಎಲ್ರಿಗೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡು ಒತ್ತುವರಿಯನ್ನ ತೆರವುಗೊಳಿಸಿ ದಯವಿಟ್ಟು ಪಿ ಯು ಕಾಲೇಜನ್ನ ಮಂಜೂರು ಮಾಡಿಕೊಡಿ ಅಂತ. ಆದ್ರೆ ಇದುವರೆಗೂ ಒತ್ತುವರಿಯನ್ನ ಕೂಡ ತೆರವುಗೊಳಿಸದೇ ಇರೋದು ನಿಜಕ್ಕೂ ಕೂಡ ಇದು ಖಂಡನೀಯ ಅಂತ ಈ ಸಮಯದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ನಾವೇನು ಹತ್ತು ದಿನಗಳು ಸಾರಿ ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಏನು ನಮ್ಮ ಪಿ ಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿ ಏನು ನಾವು ಸ ಕಾಲಾವಕಾಶವನ್ನು ನೀಡ್ತಾ ಇದ್ದೇವೆ, ಈ ಕಾಲಾವಧಿ ಒಳಗೆ ನಮಗೆ ಯಾವುದೊಂದು ಉತ್ತರವನ್ನು ನೀಡದಿದ್ದಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಪ್ರಾಬ್ಲಮ್ ಆಗ್ತಿದೆ ಅಂದರೆ ಹೆಣ್ಣು ಮಕ್ಕಳಿಗೆ ತುಂಬ ವಂಚಿತ ಆಗ್ತಿದೆ. ಯಾಕಂದರೆ ಇವಾಗ ಅನ್ಬೋದು, ಗಂಡು ಮಕ್ಕಳಾದರೆ ಎಲ್ಲ ಕಡೆನೂ ಎಲ್ಲಂದ್ರೂ ಹೋಗ್ತಾರೆ, ಕಾಲೇಜುಗಳಿಗೆ ಹೋಗ್ತಾರೆ. ಆದರೆ ಹೆಣ್ಮಕ್ಳು ಹೋಗೋಕೆ ಆಗ್ತಾ ಇಲ್ಲ. ಯಾಕಂದರೆ ಸಣ್ಣ ಕಾಲೇಜ್ಗೆ ಎಲ್ಲಿ ಬಸ್ ಕನ್ವನ್ಸಿ ಇಲ್ಲ ಅಂತ ಹೋಗದಿದ್ರೆ ಮನೆಯಲ್ಲೇ ಹೆಣ್ಮಕ್ಳಿಗೆ ಹದಿನಾರು ವರ್ಷಕ್ಕೆ ಮದುವೆ ಮಾಡ್ತಾ ಇದ್ದಾರೆ. ಆ ಮದುವೆ ಮಾಡಿ ಆ ಮಕ್ಕಳು ಸಂಸಾರಕ್ಕೆ ತುಂಬ ಧಕ್ಕೆ ಆಗ್ತಾಯಿದೆ. ಯಾಕಂದ್ರೆ ಅವ್ರಿಗೆ ಸಂಸಾರ ಅನ್ನೋದು ಜೀವನ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಆದರೆ ಅವ್ರು ಮದುವೆ ಮಾಡಿ ಕಳಿಸ್ಕೊಟ್ಬಿಡ್ತಾರೆ. ಈ ಯಾ ಯಾವಾಗ ನಮಗೆ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ವಂಚಿತ ಆಗ್ತಾ ಇದೆಯೋ ಅದೇ ಅದರಿಂದ ಇದು ನಮಗೆ ಸಮಸ್ಯೆ ಆಗ್ತಿದೆ. ಅದಕ್ಕೆ.
ರಾಜ್ಯಕ್ಕೆ ಪ್ರಥಮವಾಗಿ ಮುಖ್ಯಮಂತ್ರಿ ಆಯ್ಕೆ ಆಗಿರುವಂಥ ಏನು ಕ್ಯಾಸಂಬಳ್ಳಿಯಲ್ಲಿ ಏನು ಪಿ ಯು ಕಾಲೇಜನ್ನು ಸ್ಥಾಪನೆ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ಎರಡು ಮೂರು ವರ್ಷಗಳಿಂದ ಏನು ಆರ್ ಟಿ ಎ ಮುಖಂಡ ಆದಂಥ ಸೋಮಶೇಖರ್ ರೆಡ್ಡಿ ಅನ್ನೋರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಜಕ್ಕೂ ಇದು ಖುಷಿ ಪಡುವಂಥ ವಿಚಾರ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು ಮಾತು, ಶಿಕ್ಷಣ ಸಂಘಟನೆ ಹೋರಾಟ ಅನ್ನೋ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಕ್ಯಾಸಂಬಳ್ಳಿಯಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಏನು ಏನು ಎಲ್ಲ ದಲಿತ ಸಂಘಟನೆ ಮುಖಂಡರಾಗಿರ್ಬೋದು, ಪ್ರಗತಿಪರ ಸಂಘಟನೆ ಮುಖಂಡರು ಕೂಡ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಏನು ಹತ್ತು ದಿನದಲ್ಲಿ ಈ ಕಾಲೇಜನ್ನು ಏನು ಮಂಜೂರು ಮಾಡಿಲ್ಲ ಅಂದ್ರೆ ಬೃಹತ್ ಮಟ್ಟದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಕ್ಕೆ ಎಲ್ಲ ದಲಿತ ಸಂಘಟನೆ ಮುಖಂಡರು ಆಗಿರ್ಬೋದು, ಪ್ರಗತಿಪರ ಸಂಘಟನೆ ಮುಖಂಡರು ಎಲ್ಲ ಸಹ ತೀರ್ಮಾನ ಮಾಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಏನು ಕೂಡಲೇ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು ಕೂಡಲೇ ಇಲ್ಲಿ ಪಿ ಯು ಕಾಲೇಜನ್ನು ಮಂಜೂರು ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲರೂ ಸಹ ಒತ್ತಾಯ ಮಾಡ್ತಾ ಇದ್ದೀವಿ.
ಕೆ ಜಿ ಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿಯ ಸುಮಾರು ವರ್ಷಗಳಿಂದ ಕರ್ನಾಟಕಕ್ಕೆ ಪ್ರಥಮವಾಗಿ ಫಸ್ಟ್ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ಕೆ ಸಿ ರೆಡ್ಡಿ ಅವರು. ಆ ಹುಟ್ಟಿ ಅವರು ಹುಟ್ಟಿದ ಊರಲ್ಲೇ ಇಲ್ಲಿ ಪದವಿ ಪೂರ್ವ ಕಾಲೇಜ್ ಇಲ್ಲ, ಪಿ ಯು ಕಾಲೇಜ್. ಆ ನಿಟ್ಟವಾಗಿ ಇಲ್ಲಿ ಮೀಡಿಯಾ ಮುಖಾಂತರ ಎಲ್ಲ ಭೀಮ ಮಿತ್ರರಿಗೆ, ಎಲ್ಲ ಪ್ರಗತಿಪರ ಸಂಘಟನೆ ಮುಖಂಡರಿಗೆ ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಬಂದಿರುವ ಸೇರಿರುವ ಮಾತಾಡ್ತಾರೆ ಉದ್ದೇಶ ಏನಂದರೆ, ಸುಮಾರು ವರ್ಷಕ್ಕೆ ಮುನ್ನೂರೈವತ್ತು ನಾನ್ನೂರು ಜನ ಟೆಂತ್ ಪ ಹತ್ತನೇ ತರಗತಿ ಉತ್ತೀರ್ಣ ಆಗಿ ತೇರ್ಗಡೆ ಆಗ್ತಿದ್ರೆ ಮಕ್ಕಳು. ಅವರು ಸುಂದರಪಾಳ್ಯಕ್ಕೆ ಹೋಗ್ಬೇಕು, ಇಲ್ಲ ಕೆ ಜಿ ಎಫ್ ಹೋಗ್ಬೇಕು. ಹೆಣ್ಣು ಮಕ್ಕಳು ಸಾಯಂಕಾಲ ಮತ್ತೆ ಮನೆಗೆ ಬರೋಕ್ಕೆ ತುಂಬ ಸೌಕರ್ಯ ಇಲ್ದಿದ್ದ ಕಾರಣ ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ತಾ ಇಲ್ಲ. ಯಾರೋ ಶ್ರೀಮಂತರು ದುಡ್ಡಿರೋರು ಕಳಿಸ್ತಾ ಇದ್ದಾರೆ. ಅವ್ರಿಗೆ ಒಂದು P U C ಕಂಪ್ಲೀ second P U C complete ಆದಮೇಲೆ ಮದುವೆಗಳು ಈ ಥರ ಆಗಿ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಎಜುಕೇಷನ್ ಕಮ್ಮಿ ಆಗಿಬಿಟ್ಟಿದೆ. ಕಾರಣ ಏನು ಅಂದರೆ ಕಾಲೇಜು ಸೌಕರ್ಯ ಇಲ್ಲ, ಪಿ ಯು ಕಾಲೇಜ್ ಇಲ್ಲ. ನಮ್ಮ ಸೋಮಸುಂದರ ರೆಡ್ಡಿ ಅಣ್ಣವರು ಸುಮಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ ಪಾಪ. ಅದರ ಸಲುವಾಗಿ ಎಲ್ಲರೂ ಎಚ್ಚೆತ್ಕೊಂಡಿದ್ರೆ ಎಲ್ಲ ಅವ್ರಿಗೆ ಸಾಥ್ ನೀಡಿ ಇವಾಗ ಬಂದಿದ್ದೀವಿ. ಏನು ನಮ್ಮ ಮಿತ್ರರು, ನಮ್ಮ ಸಂಘಟನೆ ಮುಖಂಡರು ಹೇಳ್ದಂಗೆ ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ ಆಗಿದೆ. ಏನು ಅಂತ ಡಿಸೆಂಬರ್ ಹತ್ತನೇ ತಾರೀಕು ಒಳಗಡೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಸಂಸದರಾಗ್ಬೋದು, ಯಾರೇ ಆಗ್ಬೋದು, ಡಿಸೆಂಬರ್ ಹತ್ತನೇ ತಾರೀಕು ಒಳಗಡೆ ಕೊಟ್ಟಿರೋ ಜಾಗದಲ್ಲಿ ನಾವು ಏನೋ ಗುದ್ಲಿ ಪೂಜೆ ಮಾಡ್ತೀವಿ, ಕಾಲೇಜಿಗೆ ಕಟ್ತೀವಿ, ಯಾವುದೋ ಒಂದು ಉತ್ತರ ನೀಡಬೇಕು. ಇಲ್ಲದಿದ್ದ ಕಾರಣದಲ್ಲಿ ಎಲ್ಲ ಸಂಘಟನೆಗಳು ಒಂದಾಗಿ ಕ್ಯಾಸಂಬಳ್ಳಿಯಲ್ಲಿರುವ ಎಲ್ಲ ಮನೆ ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ದೇ ಇರ್ತಾರೆ. ದಯವಿಟ್ಟು ಎಲ್ಲರೂ ಬರಬೇಕು, ಮಕ್ಕಳು ಬರಬೇಕು, ಅವ್ರ ಪೇರೆಂಟ್ಸು ಅಂದರೆ ಅವರು ತಂದೆ ತಾಯಿಗಳು ಯಾರೋ ಬರಬೇಕು ಹೋರಾಟಕ್ಕೆ. ಕ್ಯಾಸಂಬಳ್ಳಿ ಕೆ ಜಿ ಎಫ್ ಬಂದ್ ಮಾಡೋದಾಗಲಿ, ಇಲ್ಲ ಅನಿರ್ದಿಷ್ಟಗಳ ಧರಣಿ ಆಗಲಿ ನಾವು ಮಾಡೇ ಮಾಡ್ತೀವಿ. ಆಮೇಲೆ ಧರಣಿ ಮಾಡಬೇಕೆ, ನಾವು ಪರ್ಮಿಷನ್ ಅದು ಇದು ಏನು ಮಾತಾಡಬಾರ್ದು. ನಾವು ಸೀರಿಯಸ್ ಆಗಿ ಕಡ ಕಡದ ಎಚ್ಚರ ನೀಡ್ತಾ ಇದ್ದೀವಿ.
ಏನು ಆಟ ಆಡ್ತಾ ಇದ್ದೀರಾ? ಸುಮಾರು ವರ್ಷಗಳಿಂದ ಇಲ್ಲಿ ಕ್ಯಾಸಂಬಳ್ಳಿಯಲ್ಲಿ ಪಿ ಯು ಸಿ ಕಾಲೇಜಲ್ಲಿ ಅಂದ್ರೆ ಇವರು ಪಾಪ ಸುಮಾರು ವರ್ಷಗಳಿಂದ ಒದ್ದಾಡಿ ಹೋರಾಡ್ತಾ ಸಾಯ್ತಾ ಇದ್ದಾರೆ ಇವರು. ಸುಮಾರು ವರ್ಷಗಳಿಂದ ಮರುಪತ್ರಗಳು, ಪೇಪರ್, ಮೀಡಿಯಾ ಮಾಧ್ಯಮದಲ್ಲಿ ಪೇಪರ್ ಸ್ಟೇಟ್ಮೆಂಟ್ಗಳು, ಬೆಂಗಳೂರು ಇಲ್ಲಿಂದ ವಿಧಾನಸೌಧವರೆಗೂ ಏನೋ ಅರ್ಜಿಗಳು, ಇದುವರೆಗೂ ಯಾವುದೂ ಸ್ಪಂದನೆ ಇಲ್ಲ. ಇದಕ್ಕೆ ಅಡ್ಡ ಮಾಡ್ತಾ ಇರುವ ಯಾರೇ ಆಗಲಿ ಅವ್ರಿಗೂ ಧಿಕ್ಕಾರ. ಈ ಕಾಲೇಜ್ ಆಗದೆ ಇರುವ ಆಗಬಾರ್ದು ಅನ್ನೋದು ಹೇಳ್ತಾ ಅವ್ರಿಗೆ ಅವ್ರಿಗೆ ಎಲ್ರಿಗೂ ಧಿಕ್ಕಾರ ಹೇಳ್ತಾ, ಏನು ಡಿಸೆಂಬರ್ ಹತ್ತನೇ ತಾರೀಕು ಒಳಗಡೆ ಯಾವುದೇ ಉತ್ತರ ನೀಡುತ್ತಿದ್ದಲ್ಲಿ ನಮ್ಮ ಎಲ್ಲ ಮುಖಂಡರು ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಅನಿರ್ದಿಷ್ಟ ಕಾಲ ಧರಣಿ ಹಮ್ಮಿಕೊಡ್ತೇವೆ ಅಂತ ಈ ಮೂಲಕ ಎಚ್ಚರವನ್ನು ವಹಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಬುದ್ಧ ಭಾರತ.
ಆ ಪೂರ್ವ ಸಭೆಯಲ್ಲಿ ಎಲ್ಲ ಮಾತಾಡಿದ್ದಕ್ಕೆ ಎಲ್ಲ ಹೋರಾಟ ಮಾಡಿ ಈ ಕಾಲೇಜನ್ನು ಇಲ್ಲಿ ಪಡ್ಕೊಳ್ಳೇಬೇಕು ಏನೇ ಆಗಲಿ ಅಂತೇಳಿ ಎಲ್ಲ ಸಂಘಟನೆಗಳು ಒಂದಾಗಿ ಇಲ್ಲಿ ಬಂದಿದ್ದಾವೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಈ ಕಾಲೇಜಲ್ಲಿ ಬೇಕೇ ಬೇಕಂತೇಳಿ ನಾವು ಇಲ್ಲಿಂದ ಹೋಗಿ.
ನಾವೇನು ಇಲ್ಲಿ ಇರ್ತಕ್ಕಂಥ ಸಂಘಟನೆದವರು ನಮಗೆ ಮನೆ ನಿವಾಸನೆ ಕೊಡಿ, ನಾವು ಐಷಾರಾಮಿ ಜೀವನ ಮಾಡಬೇಕು, ಅದಕ್ಕೆ ಸೌಕರ್ಯ ಮಾಡಿಕೊಡಿ ಅಂತ ಹೇಳಿ ನಾವೇನು ಹೋರಾಟಕ್ಕೆ ಬರಲಿಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು. ವಿಶೇಷವಾಗಿ ನಾವು ದಲಿತರಿಗೆ ಕೇಳ್ತಾ ಇಲ್ಲ. ಇಲ್ಲಿ ಇಲ್ಲಿರ್ತಕ್ಕಂಥ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯ ಹೆಣ್ಣು ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟವನ್ನು ನಾವು ಕೈಗೆ ತಗೊಂಡಿದ್ದೀವಿ. ಸ್ವಲ್ಪ ಯೋಚನೆ ಮಾಡಬೇಕು ಇಲ್ಲಿ ಇರ್ತಕ್ಕಂಥ ನಮ್ಮ ಶಾಸಕರು. ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ಗೆ ಬರೀ ಎಂಟು ಕಿಲೋಮೀಟರ್ ಆಗುತ್ತೆ, ಕ್ಯಾಸಂಬಳ್ಳಿಯಿಂದ ಬ್ಯಾತ್ಮಂಗಳಕ್ಕೆ ಎಂಟು ಕಿಲೋಮೀಟರ್ ಆಗೋದು. ಆದರೆ ರಾಜ್ಪೇಟ್ ರೋಡಲ್ಲಿ ಕೂಡ ಹೆಣ್ಣು ಮಕ್ಕಳಿದ್ದಾರೆ, ಕರ್ನಾಟಕ ಸೇರಿದೆ ಹೆಣ್ಣು ಮಕ್ಕಳು, ಅವರು ಬಡ ಹೆಣ್ಣು ಮಕ್ಕಳು ಕ್ಯಾ ರಾಜ್ಪೇಟ್ ರೋಡಲ್ಲಿ ಇದ್ದಾರೆ. ರಾಜ್ಪೇಟ್ ರೋಡಿಂದ ಅವರು ಕೆ ಜಿ ಎಫ್ ಬರಬೇಕಾದ್ರೆ ಸುಮಾರು ನಾ ಮೂವತ್ತು ನಲವತ್ತು ಕಿಲೋಮೀಟರ್ ಅವರು ಪ್ರಯಾಣ ಮಾಡಿ ಕಾಲೇಜಿಗೆ ಬರಬೇಕಾಗಿರ್ತದೆ ಕೆ ಜಿ ಎಫ್ಗೆ. ಇದಕ್ಕೆ ಭಯ ಬಿದ್ದುಕೊಂಡು ಹೆತ್ತವರು ಏನು ಮಾಡ್ತಾರೆ, ಬೇಡ ನೀನು ಕಾಲೇಜಿಗೆ ಹೋಗೋದು ಬೇಡ ಅಂತೇಳಿ ಮನೆಯಲ್ಲಿ ಅವರಿಗೆ ಜೀತಕ್ಕೆ ಕಳಿಸೋದು, ಕೂಲಿಗೆ ಕಳಿಸೋದು, ಮದುವೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಸ್ವಲ್ಪ ತಾಯಿ ಹೃದಯದಿಂದ ನಮ್ಮ ಶಾಸಕರು ನೋಡಬೇಕು. ಹೆಣ್ಣು ಮಕ್ಕಳ ಜೀವನ ಇದು. ಹೆಣ್ಣು ಮಕ್ಕಳು ಈ ದೇಶದ ಅತಿ ದೊಡ್ಡ ಶಕ್ತಿಯಾಗಿರ್ತಕ್ಕಂಥವ್ರು. ಈ ದೇಶದಲ್ಲಿ ತಾಯಿ ಮಣ್ಣು, ತಾಯಿ ಭೂಮಿ, ತಾಯಿ ಭಾಷೆ ಅಂತ ಎಲ್ಲ ಪ್ರತಿಯೊಂದಕ್ಕೂ ಹೆಣ್ಣು ಮಕ್ಕಳಿಗೆ ಇಂಪಾರ್ಟೆಂಟ್ ಕೊಡ್ತಕ್ಕಂಥ ಈ ಭೂಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕೆ ಅವಕಾಶ ಮಾಡಿಕೊಡದೇ ಇರೋದು ದುರಂತ. ಹಂಗಾಗಿ ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ಈ ಈ ಈ ವಿಚಾರದಲ್ಲಿ ಯಾರ ಹತ್ರನೂ ನಾವು ಯಾರು ಕೂಡ ಕಾಂಪ್ರಮೈಸ್ಗಂತೂ ಆಗೋದಿಲ್ಲ. ಇದು ಈ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಖಂಡಿತ ಪಿ ಯು ಕಾಲೇಜ್ ಬೇಕೇ ಬೇಕು. ಖಾಸಗಿ ಕಾಲೇಜ್ಗಳು ಸಂದು ಸಂದಿಗಾಗ್ಬಿಟ್ಟಿದೆ. ಇದನ್ನ ಖಾಸಗಿ ಕಾಲೇಜಿನವರು ಪಿ ಯು ಸರ್ಕಾರದ ಕಾಲೇಜುಗಳು ಬಂದ್ರೆ ಅವರಿಗೆ ಇನ್ಕಮ್ ಕಡಿಮೆ ಆಗುತ್ತೆ, ಬೇರೆ ಏನು ಉದ್ದೇಶ ಇಲ್ಲ. ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಒಂದು ಒಳ್ಳೆ ಸರ್ಕಾರದ ಪಿ ಯು ಕಾಲೇಜ್ ಬಂದ್ಬಿಟ್ರೆ ಇಲ್ಲಿ ಸುತ್ತಮುತ್ತ ಊರುಗಳಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಕಾಲೇಜ್ಗಳಲ್ಲಿ ಬರ್ತಕ್ಕಂಥ ಇನ್ಕಮ್ ಸೋರ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಯಾರೋ ಇಲ್ಲಿ ಇರ್ತಕ್ಕಂಥ ಕೆಲವರೆಲ್ಲ ಸೇರ್ಕೊಂಡು ಇದನ್ನ ತಡೆ ಮಾಡ್ತಾ ಇದ್ದಾರಂತೆ ನಮಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಮಾನ್ಯ ಶಾಸಕರ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ, ನೀವು ಯಾರಿಗೆ ಏನಾದರೂ ಮಾಡಕ್ ಹೋಗಿ ಈ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ವಿಚಾರದಲ್ಲಿ ದಯವಿಟ್ಟು ನಮ್ಮ ಪರ ನಿಲ್ಲಬೇಕು. ಆ ಹೋರಾಟದಲ್ಲಿ ನಿಮ್ ನೀವು ಖಂಡಿತ ಬಂದು ಈ ವಿಚಾರವನ್ನು ಬಗೆಹರಿಸಕ್ಕ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ. ನಾವು ಸುಮ್ಮನೆ ಹೇಳ್ಬೋದು, ಅವ್ರು ಬಂದ್ ಮಾಡ್ತಾರೆ, ಇವ್ರು ಬಂದ್ ಮಾಡ್ತಾರೆ. ನಾವು ಓಟ್ ಹಾಕಿರೋದು ನಿಮಗೆ. ಈ ಭಾಗದಲ್ಲಿ, ಈ ಕ ಕೆ ಜಿ ಎಫ್ ಭಾಗದ ತಾಲೂಕಲ್ಲಿ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೆಣ್ಣು ಮಕ್ಕಳು ಬಂದ್ರೆ ತಾಯಿ ಗುಣದಿಂದ ಈ ಈ ತಾಲೂಕನ್ನು ಕಾಪಾಡ್ತೀರಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನ ಪಕ್ಕಕ್ಕಿಟ್ಟು ನಿಮ್ಗೆ ಓಟ್ ಹಾಕಿದ್ದೀವಿ. ಹಂಗಾಗಿ ಬೇರೆ ಯಾರು ಯಾವ ತರ ಓಟ್ ಹಾಕಿದ್ರೋ ಗೊತ್ತಿಲ್ಲ, ದಲಿತ ಸಂಘಟನೆದವರು ಪ್ರಾಮಾಣಿಕವಾಗಿ ನಿಮ್ಗೆ ಓಟ್ ಹಾಕಿದ್ದಾರೆ, ಯಾವುದಕ್ಕೂ ಆಸೆ ಪಡೆದ ಓಟ್ ಹಾಕಿದ್ದಾರೆ. ಹಂಗಾಗಿ ನೀವು ನಮ್ಮ ಹೋರಾಟಕ್ಕೆ ಗೌರವ ಕೊಟ್ಟು ದಯವಿಟ್ಟು ಪಿ ಯು ಕಾಲೇಜ್ ಬರೋಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರೆ ನಿಮ್ಮ ಹೆಸರು ಇಲ್ಲಿ ಉಳಿತದೆ. ಹೆಂಗೆ ನಮ್ಮ ಕ್ಯಾಸಂಬಳ್ಳಿ ಅಂತ ಹೇಳಿದ್ರೆ ಕೆ ಸಿ ರೆಡ್ಡಿ ಹೆಸರು ಬರ್ತದೋ ಅದೇ ರೀತಿ ಈ ಕಾಲೇಜು ಹೆಸರು ಬಂದ್ರೆ ತಮ್ಮ ಹೆಸರು ಬರಬೇಕು. ಆ ಥರ ತಾವು ಹೆಸರು ಗಳಿಸ್ಕೋಬೇಕಂತೇಳಿ ನಮ್ಮ ಮನವಿ ಇದೆ, ನಮ್ಮ ಆಸೆ ಇದೆ. ಹಂಗಾಗಿ ಮೇಡಮ್ ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದ್ಸಾರಿ ತನ್ನ ನನ್ನ ಹತ್ರ ಕೂಡ ಹೇಳಿದ್ರಿ, ನಾ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಅದು ಅಲ್ಲಿಗೆ ನಿಂತಿದೆ. ದಯವಿಟ್ಟು ಮ ಮತ್ತೆ ನಾವು ಜ್ಞಾಪಕ ಮಾಡ್ತಾ ಇದ್ದೀವಿ, ಹತ್ತು ದಿವಸ ಡಿಸೆಂಬರ್ ಹತ್ತನೇ ತಾರೀಕೊಳಗೆ ನೀವೇನಾದ್ರೂ ಒಂದು ತೀರ್ಮಾನ ಮಾಡ್ಕೋಬೇಕು. ಇಲ್ಲದೋದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಇಲ್ಲಿ ಇದೇ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ, ಬರೀ ದಲಿತ ಸಂಘಟನೆಗಳು ಮಾತ್ರ ಅಲ್ಲ, ಯಾರು ಪ್ರಗತಿಪರ ಸಂಘಟನೆಗಳಿದೆಯೋ, ಕನ್ನಡ ಪರ ಸಂಘಟನೆಗಳಿದೆಯೋ, ರೈತ ಪರ ಸಂಘಟನೆಗಳಿದೆಯೋ, ಈ ದೇಶದ ಮೇಲೆ ಪ್ರೇಮ ಇಟ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಮನೆ ಮನೆಗೆ ಹೋಗಿ ಮಾತನಾಡಿ ನಾವು ಹೋರಾಟಕ್ಕೆ ಕರೆ ತರತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ಸಂದರ್ಭದಲ್ಲಿ ನಮ್ಮ ಎಲ್ಲ ದಲಿತ ಮುಖಂಡರು ಮತ್ತು ಎಲ್ಲ ಪ್ರಗತಿಪರ ಹೋರಾಟಗಾರರೆಲ್ಲ ಈ ಸರಿ ವಿಚಾರವೆಲ್ಲ ತಿಳಿಸಿದ್ದಾರೆ. ನಮ್ಮ ಪಿ ಯು ಕಾಲೇಜು ಹೋರಾಟ ಸಮಿತಿಯಿಂದ ಎಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ಹೋರಾಟ ಸಮಿತಿಗೆ ಏನಾದರೂ ನಮಗೆ ಭರವಸೆಯನ್ನು ಶಾಸಕರಾಗಲಿ ಇಲ್ಲದ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಹಾಗೂ ಮುನ್ಸಮ್ಮ ಇದು ಮಲ್ಲೇಶಣ್ಣನವರು, ರೂಪಮ್ಮನವರು ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟರೆ ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಾಂದರೆ ನಮ್ಮ ಕರ್ನಾಟಕ ದಲಿತ ಜನಸೇನೆಯಿಂದ ಪೂರ್ತಿ ಬೆಂಬಲವನ್ನು ನಮ್ಮ ಹೋರಾಟ ಸಮಿತಿಗೆ ಪೂರ್ತಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆ ಜ ಹೋರಾಟ ಜಯವಾಗಲಿ ಜಯವಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ನಮ್ಮ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ P U G P U college ಉದ್ಘಾ ಮಂಜೂರಾಗಬೇಕಂತ ಏನು ಹೋರಾಟ ಮಾಡ್ತಾಯಿದ್ದಾರೋ, ಆ ಹೋರಾಟದಲ್ಲಿ ಏನು ದಲಿತ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದ ಕೋಡಲ್ಲಿ ಸುರೇಶ್ ಅಣ್ಣವರು ಅವರ ಗಮನಕ್ಕೆ ತಂದಿದ್ದೇನೆ. ಅವರೂ ಸಹ ನಮ್ಮ ಸಂಘಟನೆಯಿಂದ ಬೆಂಬಲವನ್ನು ಕೊಡೋಕ್ಕೆ ನಾವು ಮುಂದಾಗಿದ್ದೀವಿ. ಜೈ ಭೀಮ್.
ಎಲ್ಲ ಸರ್ಕಾರಿ ನೌಕರು, ಎಲ್ಲ ಪ್ರತಿನಿಧಿ ಪ್ರತಿನಿಧಿಗಳು ಒಳ್ಳೆ ಒಳ್ಳೆ ಕಾಲೇಜಿಗೆ, ಶ್ರೀಮಂತ ಕಾಲೇಜಿಗೆ ಸೇರಿಸಿ ತನ್ನ ಮಕ್ಕಳನ್ನು ಓದಿಸ್ಕೊಂಡು ಈ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತುಂಬ ಹಿಂಜರಿತಿದ್ದಾರೆ. ಕಾರಣ ಏನಂತ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮಕ್ಕಳಿಗೇನು ಅವ್ರ ಮಕ್ಕಳಿಗೇನು ತೇಳ ನೋಡಿ, ಇವ್ರು ಇಲ್ಲೇ ಇರಲಿ ಅವ್ರು ಅಲ್ಲೇ ಹೋಗ್ಲಿ, ಇವ್ರು ಇಲ್ಲೇ ಇರಲಿ ಅವ್ರು ಅಲ್ಲೇ ಹೋಗ್ಲಿ ಅಂತ ಒಂದು ಉದ್ದೇಶದಿಂದ ಯಾವ ಸರ್ಕಾರ ಪ್ರತಿನಿಧಿ, ಯಾವ ಸರ್ಕಾರದ ಅಧಿಕಾರಿಗಳೇ ಆಗಲಿ ಪ್ರಜಾಪ್ರತಿನಿಧಿಗಳಾಗಲಿ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಏ ಕೃಷ್ಣಮೂರ್ತಿ.
ಆದ್ದರಿಂದ ಈ ಕ್ಯಾಸಂಬಳ್ಳಿ ಹೋಬಳಿ ಕೆ ಜಿ ಎಫ್ ತಾಲೂಕಲ್ಲಿ ತುಂಬ ಅವಿದ್ಯಾವಂತರಾಗಿ ತುಂಬ ಉಳ್ ಹಿಂದೆ ಉಳಿದಿದ್ದಾರೆ. ಎಲ್ಲ ಹೆಣ್ಣು ಮಕ್ಳಿಗೂ ಬೇಗನೆ ಮದುವೆ ಮಾಡಿ ಕಳಿಸಿ ವಿದ್ಯಾಭ್ಯಾಸ ವಂಚಿತರಾಗಿ ಯಾವ್ದು ಮೇಲಧಿಕಾರಿಗಳಿಗೆ ಹೋಗದೆ ತಡೆಯ ತಡೆಯಾಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಈಗಾಗಲೇ ಎಲ್ಲ ಸಂಘಟನೆಯವರು, ಎಲ್ಲ ಸಂಘಟನೆ ಪದಾಧಿಕಾರಿಗಳು ಇದಕ್ಕೆ ಬೆಂಬಲ ಕೊಟ್ಟು ಈಗ ಬಂದಿದ್ದಾರೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಿ ಈ ಒಂದು ಕಾಲೇಜಿಯನ್ನು ಜಯಗಳಿಸಬೇಕೆಂದು ಆಶಿಸ್ತಾ ಇದ್ವಿ. ಇದಕ್ಕೆ ತಮ್ಮೆಲ್ಲರ ಮನವಿ ಬೇಕು ಅಂದು ತಮ್ಮೆಲ್ಲ ಕೋರುತ್ತಾ ಈ ಮಾತನ್ನು ಮುಗಿಸ್ತಾ ಇದ್ವಿ.
ಮಾದಿಗ ದಂಡೋರ ಜಿಲ್ಲಾ ಅಧ್ಯಕ್ಷರು ನಾನು. ಈ ಕ್ಯಾಸಂಬಲ್ ಹೋಬಳಿಯಲ್ಲಿ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳೆಲ್ಲ ಧರಣಿ ಮಾಡೋಕ್ಕೆ ಎಲ್ಲ ಮುಂದಾಳತ್ವ ತಗೊಂಡು ಮುಂದಾಳತ್ವ ತಗೊಂಡಿದ್ದಾರೆ. ಅದರಿಂದ ನಮ್ಮ ದಂಡೋರ ಪರವಾಗಿ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ಏನೇ ಕಷ್ಟ ಬಂದ್ರೂ ಏನೇ ಬಂದ್ರೂ ನಾವು ಅವ್ರನ್ನ ಕೈ ಬಿಡಲ್ಲ, ನಾವು ಗೆದ್ದೇ ಗೆದ್ದುತ್ತೀವಿ ಅಂತ.
ಇವತ್ತಿನ ದಿವಸ ಏನಂದರೆ, ಈ ಭಾಗದಲ್ಲಿ ನಾವು ನೋಡಿದ್ದೀವಿ, ನಾವು ಇದೇ ಕ್ಯಾಸಂಬಳ್ಳಿಯಲ್ಲಿ ಓದಿದ್ದೀವಿ. ನಮ್ಗಾಗಿರುವ ಅನುಭವ ನನಗೆ ಸುಮಾರು ಎಪ್ಪತ್ತು ವರ್ಷಗಳು ನಡೀತಾ ಇದೆ. ಏನಂದರೆ ಎಷ್ಟೋ ಜನ ಪಿ ಯು ಕಾಲೇಜ್ ಇಲ್ಲದೆ ನಿಂತೋಗಿದ್ದಾರೆ. ಮಕ್ಕಳು, ಗಂಡು ಮಕ್ಕಳೆಲ್ಲ ಹೋಗಿ ಕೂಲಿ ಕೆಲಸ ಹೋಗ್ತಾರೆ, ಹೆಣ್ಣು ಮಕ್ಕಳಿಗೂ ಅಲ್ಲಿ ಇಲ್ಲಿ ಹೋಗಿ ಮತ್ತೆ ಕೆಲಸ ಮದುವೆ ಮಾಡಿ ಕಳಿಸಿದ್ದಾರೆ. ಇದೆಲ್ಲ ನೋಡಿ ಸುಮಾರು ನಾವು ಹಳ್ಳಿ ಹಳ್ಳಿಗಳೆಲ್ಲ ಸುತ್ತಾಡಿ ಒಂದು ಅರವತ್ತು ಐವತ್ತು ಹಳ್ಳಿಗಳೆಲ್ಲ ಸುತ್ತಾಡಿ ಸರ್ಕಾರಕ್ಕೆ ವರದಿ ಕಳಿಸಿದ್ದೀವಿ. ಗ್ರಾಮ ಆರು ಗ್ರಾಮ ಪಂಚಾಯತಿಗಳ ಅಧ್ಯಕ್ಷ ಕಡೆಯಿಂದ ನಾವು ಮನೆಗಳನ್ನು ಕೊಟ್ಟಿದ್ದೀವಿ. ಜನಪರ ಸಂಘಟನೆಗಳು ಮತ್ತೆ ದಲಿತ ಸಂಘಟನೆಗಳು ಸೇರಿ ಕೂಡ ನಾವು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಸರ್ಕಾರಗಳು ಯಾವುದೇ ಸರ್ಕಾರ ಇರಲಿ ನಮಗೆ ಇದಿಲ್ಲ. ಏನಂದ್ರೆ ಈ ಎಲ್ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಲ್ಲ ಎಮ್ ಎಲ್ ಎಗಳಾಗಲಿ ಎಂ ಪಿಗಳಾಗಲಿ ಭಾಷಣ ಹೊಡಿತಾರೆ. ಆದ್ರೆ ಇವತ್ತು ಕಣ್ಣಾರೆ ಇವತ್ತಿನ ದಿವಸ ಶಿಕ್ಷಣ ಇಲಾಖೆಯವರು ಸಹ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನಾವು ಮನವಿಗಳು ಕೊಟ್ಟಾದ ಮೇಲೆ ಸ್ಥಳಕ್ಕೆ ಪರಿಶೀಲನೆಗೆ ಬಂದು ಇಲ್ಲಿ ಎರಡು ಸಲ ವರದಿ ಕಳಿಸಿದ್ದಾರೆ. ಫಸ್ಟ್ ಸಲ ಒಂದ್ಸಲ ವರದಿ ಕಳಿಸಿದ್ದರು. ಈ ಭಾಗದಲ್ಲಿ ನೋಡಿದ್ದೀವಿ, ಸುಮಾರು ಎಂಟು ಪ್ರೌಢಶಾಲೆಗಳು ಬರುತ್ತೆ, ಈ ತರ ಸುಮಾರು ಜನ ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾವ್ದು ಗಮನ ತಗೊಂಡಿಲ್ಲ. ಎರಡನೇ ಸಲ ಕೂಡ ನಾವೆಲ್ಲ ಪ್ರೆಷರ್ ಮಾಡಿ ಬಿ ಒ ಸಾಹೇಬರು, ಡಿ ಡಿ ಪೈನವರು ಎಲ್ಲರೂ ಸಹ ನಾವು ಇನ್ನೊಂದು ಸಲ ಭೇಟಿ ಮಾಡಿ ಅವ್ರು ಕೂಡ ಒಂದು ವರದಿ ಕಳಿಸಿದ್ದಾರೆ. ಅವರು ಕೂಡ ನಮಗೆ ಸರ್ಕಾರಕ್ಕೆ ವರದಿ ಕಳಿಸಿದ್ದಾರೆ. ಮೂರನೇದು, ಹನ್ನೆರಡುವರೆ ಎಕರೆ ಜಮೀನು ಮಂಜೂರಾಗಿದೆ, ಈ ಭಾಗದಲ್ಲಿ ಸುಮಾರು ಅನ್ಯಾಯ ಆಗಿದೆ. ಆದ್ದರಿಂದ ನೀವು ಸರ್ಕಾರ ಈ ವರ್ಷನೇ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲೇ ಕಾಲೇಜು ಪ್ರಾರಂಭ ಮಾಡಬೇಕಂತ ಅನುಮೋದನೆ ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಉಪನಿರ್ದೇಶಕರು ವರದಿ ಕಳಿಸಿದ್ದಾರೆ. ಸರ್ಕಾರಗಳು ಯಾಕೆ ಇದನ್ನು ಮಾಡ್ತಾ ಇಲ್ಲ?
ಭೀಮಾ.
ಆದ್ದರಿಂದ ನಮ್ಮ ಎಚ್ ಎಂ ಮಂಜುನಾಥ್ ಅವರು, ಕ್ಯಾಸಂಬಳ್ಳಿ ಅವರು, ಅವರು ಸಹ ಈ ಭಾಗದಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿದೆ, ಆದ್ದರಿಂದ ನಾವು ಮೂರು ರೂಮ್ ಕೊಡ್ತೀವಿ ಸದ್ಯಕ್ಕೆ, ನೀವು ಪ್ರಾರಂಭ ಮಾಡಿ. ಸರ್ಕಾರಗಳು ಹನ್ನೆರಡುವರೆ ಎಕರೆ ಮಂಜೂರಾದ್ರೆ ಕೂಡ ಸರ್ಕಾರ ಅದು ನಿಧಾನವಾಗಿ ನಡೆಯುತ್ತೆ, ನಾನು ಮೂರು ರೂಮ್ ಕೊಡ್ತೀವಿ ಅಂತ ಹೇಳಿ ಕೂಡ ಅವ್ರು ಕೂಡ ವರದಿ ಕಳಿಸಿದ್ದಾರೆ, ನಾನು ಮೂರು ರೂಮ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಕಳಿಸಿದ್ದಾರೆ. ಆದರೆ ಇವತ್ತಿನ ದಿವಸ ಸರ್ಕಾರಗಳು ಯಾಕೆ ತೆಗೀತಾ ಇಲ್ಲ? ಈ ಭಾಗದಲ್ಲಿ ಎಲ್ರಿಗೂ, ಬಡವ ಬಡವ್ರಿಗೂ ಮತ್ತೆ ದಲಿತರಿಗೂ ಎಲ್ರಿಗೂ ಸಹ ಸರ್ಕಾರಿ ಕಾಲೇಜು ಇರಲೇಬೇಕು, ಅದಕ್ಕೋಸ್ಕರ ಫೀಸೆಲ್ಲ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ನಿಂತೋಗಿದ್ದಾರೆ. ಆದ್ದರಿಂದ ಇವತ್ತಿನ ದಿನ ಎಲ್ಲಾ ಸಂಘಟನೆಗಳು, ಬುದ್ಧಿಜೀವಿಗಳು ಎಲ್ಲರೂ ಸಹ ಬಂದಿದ್ದೀರಾ, ಇವತ್ತು ಹೋರಾಟ ಮಾಡೋದಕ್ಕೆ ಒಂದು ತೀರ್ಮಾನ ತಗೊಂಡಿದ್ದೀರಾ, ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾವೆಲ್ಲ ಇಷ್ಟೊಂದು ಬೆಳವಣಿಗೆ ಆಗಬೇಕು, ಸಂಘಟನೆ ಕಟ್ಟಬೇಕು, ಒಳ್ಳೆ ಒಳ್ಳೆ ಆಫೀಸರ್ ಆಗ್ಬೇಕಂದ್ರೆ ವಿದ್ಯೆ ಬೇಕು, ವಿದ್ಯೆ ಇಲ್ಲದೆ ಹೋದ್ರೆ ಏನು ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀರಾ. ನಾವು ಹೋರಾಟಕ್ಕೆ ಎಲ್ಲಾನು ಎಲ್ಲರೂ ಸೇರಿದ್ದೀರಾ. ನಾವು ಕೂಡ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋ ಕೂಡ ನಾವು ರೆಡಿ ಆಗಿದ್ದೀನಿ. ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಕೂಡ ನಮ್ಮ ಹಾವೇರಿ ಬಳ್ಳಾರಿ ಜಿಲ್ಲೆಯಿಂದ ಕೂಡ ನಾವು ಬಂದು ಇಲ್ಲಿ ಕ್ಯಾಸಂಬಳ್ಳಿಯಿಂದ ತಹಸೀಲ್ದಾರ್ ಅವ್ರಿಗೂ ಸರ್ಕಾರಕ್ಕೆ ನಡಿಬೇಕು ಅಂತ ಹೇಳ್ಬಿಟ್ಟು ಕಾಲ್ನಡಿಗೆ ಜಾಥೆ ಕೂಡ ಮಾಡಿದ್ದೀವಿ ನಾವು. ಆದ್ರೂ ಸಹ ಸರ್ಕಾರ ಗಮನ ತೆಗೆಯಲಿಲ್ಲ. ಆದ್ದರಿಂದ ನಮ್ಮ ಎಲ್ಲಾ ಮಿತ್ರ ಸಂಘಟನೆಗಳು ಎಲ್ಲರೂ ಬಂದು ಸೇರಿರುವುದರಿಂದ ಈ ಹೋರಾಟಕ್ಕೆ ಸಹಕಾರ ಕೊಡುವುದರಿಂದ ನಮ್ಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.